ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ ಬೇಗ ಟೈಮ್ ಲೇಟ್ ಆಗಿದೆ ಟೆನ್ ಥರ್ಟಿ ಆಗಿದೆ ದಯವಿಟ್ಟು ಜಾಯ್ನ್ ಆಗಿ ವಾಯ್ಸ್ ಕ್ಲಿಯರ್ ಇದೆಯಲ್ಲ ವಾಯ್ಸ್ ಕ್ಲಿಯರ್ ಇದ್ದರೆ ಒಂದು ಥಮ್ಸ್ ಅಪ್ ಮಾಡಿ ಅಥವಾ ವಾಯ್ಸ್ ಕ್ಲಿಯರ್ ಇದೆ ಅಂತ ಹೇಳಿ ವಾಯ್ಸ್ ಕ್ಲಿಯರ್ ಇದೆಯಲ್ಲ ವಿಶ್ ಮಾಡೋರು ದಯವಿಟ್ಟು ಒಂದು ಇದನ್ನ ಮಾಡಿ ಏನೋ ವಾಯ್ಸ್ ಕ್ಲಿಯರ್ ಅಂತ ಹಾಕಿದರೆ ಎಸ್ ವಾಯ್ಸ್ ಚೆಕ್ ಮಾಡಿ ಬೇರೆ ಇಲ್ಲ ವಾಯ್ಸ್ ಚೆಕ್ ಮಾಡಿ ಹಾಂ ಕ್ಲಿಯರ್ ಇದೆಯಾ ಓಕೆ ಸ್ಟಾರ್ಟ್ ಮಾಡ್ತೀನಿ ಟೈಮ್ ಭಾಳ ಆಗಿದೆ ಸುವರ್ಣ ಚಾನೆಲ್ನಲ್ಲಿ ಸುಜಾತ ಭಟ್ ಅವರು ಕೊಟ್ಟಂತಹ ಒಂದು ಕಾರಿನ ಹಿಂದ್ಗಡೆ ಸೀಟಲ್ಲಿ ಅಡಿಕೊಂಡು ಹೆದರ್ಕೊಂಡು ಮಾತಾಡಿದಂತಹ ಒಂದು ವಿಡಿಯೋ ಬಗ್ಗೆ ಸಿಕ್ಕಾಪಟ್ಟೆ ಕಾಲ್ಸ್ ಬರ್ತಾ ಇದೆ ಆಮೇಲೆ ಅದರ ಬಗ್ಗೆ ನಾನು ಯಾಕೆ ಮಾತಾಡಬೇಕು ಲೈವ್ ಅಲ್ಲಿ ತಕ್ಷಣವೇ ಬಂದೆ ಅಂತ ಹೇಳಿದ್ರೆ ಅದರಲ್ಲಿ ಗಿರೀಶ್ ಮಟ್ಟಣ್ಣ ಅಂದರೆ ಗಿರೀಶ್ ಮಟ್ಟಣ್ಣ ಅವರು ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಜಯಂತ್ ಟಿ ನನ್ನ ಹೆಸರು ಕೂಡ ಇದೆ ಹಿಂಗಾಗಿ ನಾನು ರಿಪ್ಲೈ ಕೊಡಬೇಕು ಇದು ನನ್ನ ಸಾಮಾಜಿಕ ಜವಾಬ್ದಾರಿ ನನ್ನ ಹೆಸರಿರೋದಕ್ಕೆ ಸುಜಾತ ಭಟ್ ಪ್ರಕರಣದ ಬಗ್ಗೆ ಒಂದು ಮೀಡಿಯಾ ಟ್ರಯಲ್ ಏನು ನಡೀತಾ ಇತ್ತು ಕಳೆದ ಒಂದು ಎರಡು ತಿಂಗಳಿನಿಂದ ಅವರು ಯಾವಾಗ ಪೊಲೀಸ್ ಸ್ಟೇಷನ್ಗೆ ಅಪಿಯರ್ ಆದ್ರು ಅವಾಗಿಂದ ಒಂದು ಮೀಡಿಯಾ ಟ್ರಯಲ್ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಆಯಿತು ಅದಾದ ನಂತರ ಬೇರೆ ಬೇರೆ ತಿರುವುಗಳನ್ನ ಅದು ಪಡ್ಕೊಳ್ತು ಆದರೆ ಆ ಮೀಡಿಯಾ ಟ್ರಯಲ್ಗೆ ಒಂದು ಇತಿಶ್ರೀ ಹಾಡಬೇಕಾಗಿತ್ತು ಎಂಡ್ ಆಗಬೇಕಾಗಿತ್ತು ಅದಕ್ಕೆ ಸುವರ್ಣ ಚಾನಲ್ನವರೇ ಅನುಕೂಲ ಮಾಡಿಕೊಟ್ಟಿದ್ದಾರೆ ಧನ್ಯವಾದಗಳನ್ನು ಹೇಳ್ತೀನಿ ಅವರಿಗೆ ಮತ್ತಿಂದು ಮೇ ಬಿ ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ಕೂಡ ಬರ್ತದೆ ಅದರ ಸತ್ಯಾಸತ್ಯತೆ ಏನು ನಡೆಯಿತು ಪೂರ್ತಿಯಾಗಿ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ ಮೊದಲು ಸುವರ್ಣ ಚಾನಲ್ ಮುಂದೆ ಅವರು ಏನೇನು ಹೇಳಿದರು ಹೆದ್ರಕೊಂಡು ಹಿಂದಿನ ಸೀಟಲ್ಲಿ ಹೆದರ್ಕೊಂಡು ಏನೇನು ಹೇಳಿದರು ಅದನ್ನು ಗಮನಿಸೋಣ ಪೂರ್ತಿ ನೋ ಅಂದರೆ ಆ ಅಲ್ಲಿ ಏನು ಹೇಳಿದ್ದೇನೆ ಅದನ್ನು ಪೂರ್ತಿಯಾಗಿ ನಾನು ಗಮನಿಸಿದ್ದೀನಿ ಒಂದೊಂದು ಪಾಯಿಂಟ್ ಬೈ ಪಾಯಿಂಟ್ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಅವ್ರು ಹೇಳ್ತಾರೆ ಹೌದು ಅನನ್ಯ ಕತೆಯನ್ನು ನಾನು ಕಟ್ಟಿದ್ದೀನಿ ಅಂತ ಹೇಳಿದ್ದಾರೆ ನಾನು ಕಟ್ಟಿದ್ದೀನಿ ಸೊ ಕೇಳ್ದು ಯಾರ್ಯಾರು ಆ ಇಂಟರ್ವ್ಯೂ ಕೇಳಿಲ್ಲ ಇನ್ನೊಂದ್ಸರಿ ಕೇಳಿ ನಾನು ಕಟ್ಟಿದ್ದೀನಿ ಹೌದು ಎದಕ್ಕೋಸ್ಕರ ಅಂತ ಹೇಳಿದ್ರೆ ಆಸ್ತಿಗೋಸ್ಕರ ನನ್ನ ಆಸ್ತಿಯನ್ನು ಅವ್ರು ಕಸ್ಕೊಂಡಿದ್ದಾರೆ ಅವರಂದ್ರೆ ಯಾರು ಇಲ್ಲಿ ಎಲ್ರಿಗೂ ಗೊತ್ತಿದೆ ಬೇಕಂತಲೇ ಅದನ್ನು ಹೇಳಬೇಡ ಅಂತ ಹೇಳಿದ್ದಾರೆ ಅವರಿಗೆ ಸುಜಾತ ಭಟ್ಗೆ ಅವರು ಅಂತ ಹೇಳಿದರೆ ಇದೇ ಧರ್ಮಸ್ಥಳದ ಧರ್ಮೋತ್ಮಿಗಳು ನನ್ನ ಅನುಮತಿ ಇಲ್ಲದೆ ಪದೇ ಪದೇ ಎಂಟೈರ್ ವಿಡಿಯೋದಲ್ಲಿ ಅವರು ಹೆಚ್ಚಿಗೆ ಪ್ರಸ್ತಾಪ ಮಾಡಿದ್ದು ವಾಲಂಟಿಯರಿ ಆಗಲಿ ವಾಲಂಟಿ ಅಂದರೆ ಸ್ವೇಚ್ಛೆಯಿಂದ ಅವರು ಪ್ರಸ್ತಾಪ ಮಾಡಿದ್ದು ಸುಜಾತ ಭಟ್ ಅವರು ಪ್ರಸ್ತಾಪ ಅವರು ಆಸ್ತಿ ಬಗ್ಗೆನೇ ಹೇಳಿದ್ದಾರೆ ನೀವು ಗಮನಿಸಿ ನನ್ನ ಆಸ್ತಿ ನನ್ನ ಆಸ್ತಿ ಅವ್ರಿಗೆ ಹೆಂಗೆ ಪರಭಾರೆ ಮಾಡಿದರು ನನ್ನ ಆಸ್ತಿ ತಗೊಳ್ಳೋದಕ್ಕೆ ಏನು ರೈಟ್ಸ್ ಇದೆ ಪದೇ ಪದೇ ಅದನ್ನೇ ಹೇಳಿದ್ದಾರೆ ಅವರೇ ಹೇಳ್ತಾರೆ ಈ ಸು ಅನನ್ಯ ಭಟ್ ಅನನ್ಯಾಳ ಕಥೆಯನ್ನ ನಾನು ಕಟ್ಟಿದ್ದೀನಿ ಅಂತ ಅವರು ಹೇಳ್ತಾರೆ ಇದನ್ನು ಗೊತ್ತಿರಲಿ ಎಲ್ಲ ಆನಂತರ ಗಿರೀಶ್ ಮಟ್ಟಣ್ಣವರ್ ಜಯಂತ ಟಿ ಅವರು ಏನೋ ನನಗೆ ಈ ತರ ಹೇಳಿದ್ರು ಅಂತ ಹೇಳಿದ್ದಾರೆ ಜಯಂತ ಟಿ ಅವರು ಅವರೇ ಹೇಳ್ತಾರೆ ಇವರು ಕೇಳಿದಂತ ಪ್ರಶ್ನೆಗೆ ನಿಮಗೆ ಗಿರೀಶ್ ಮಟ್ಟಣ್ಣ